ನೀನ್ ದೊಬ್ಬಣ್ಣ ಅಣ್ಣ, ಅಣ್ಣ ಅಂತ ಬೆಲೆ ಕೊಡ್ತೀನಿ.
ಎಲ್ಲಿ ಕೊಟ್ಟಿ ಬೆಲೆ ಅಣ್ಣ ನೀನು?
ಹಾ, ಮತ್ತೆ?
ಬೆಲೆ ಕೊಟ್ಟೆ ನೀನು?
ದೊಬ್ಬಡಪ್ಪ ನೀನು. ಗಾಡೆ ಬರಪ್ಪ. ಹಾ, ನೀನ್ ದೊಬ್ಬಡ.
ಸ್ನೇಹಿತರೆ, ಡಿ ಕೆ she ಅವರ ಸ್ವಕ್ಷೇತ್ರವಾದಂಥ ಕನಕಪುರದಲ್ಲಿ ಡಿ ಕೆ she ಅವರು ಸಿ ಎಂ ಆಗಬೇಕೋ ಬೇಡವೋ ಅಂತ ಆಟೋ ಚಾಲಕರ ಬಳಿ ಒಂದು ಪ್ರಶ್ನೆಯನ್ನು ಕೇಳಿದ್ವಿ. ಅದಕ್ಕೆ ಆತ ಸಿ ಎಂ ಹಾಗೂ ಡಿ ಸಿ ಎಂ ವಿರುದ್ಧವೇ ಸಿಡಿದೆದ್ದು ಬಿಟ್ಟಿದ್ದ. ನಮಗೆ ಜೀವನ ನಡೆಸೋಕ್ಕಾಗ್ತಿಲ್ಲ, ಯಾಕೆ ಬೇಕಿತ್ತು ಈ ಫ್ರೀ ಬಸ್ ಸ್ಕೀಮ್, ಇವೆಲ್ಲ ಬಿಟ್ಟು ಜನಸಾಮಾನ್ಯರು ನೆಮ್ಮದಿಯಿಂದ ಜೀವನ ನಡೆಸುವಂಥ ಸ್ಕೀಮ್ಗಳು ಬರಲಿ ಅಂತ ತಮ್ಮ ಆಕ್ರೋಶವನ್ನು ಹೊರ ಹಾಕಿದ್ದ. ಸ್ನೇಹಿತರೆ, ಚಿತ್ರದುರ್ಗದ ಬೆಚ್ಚಿ ಬೀಳಿಸುವಂಥ ಘಟನೆ, ಆಟೋ ಚಾಲಕರ ಸದ್ಯದ ಪರಿಸ್ಥಿತಿ ಹೇಗಾಗಿದೆ ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ಇದು. ಆಟೋ ಡ್ರೈವರ್ಗೆ ಟ್ರಾಫಿಕ್ ಪೊಲೀಸ್ ಐನೂರು ರೂಪಾಯಿ ಫೈನ್ ಹಾಕಿದ್ದಕ್ಕೆ ಮನನೊಂದು ಬಿಟ್ಟ ಆಟೋ ಡ್ರೈವರ್ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳಿಕ್ಕೆ ಮುಂದಾಗ್ಬಿಟ್ಟಿದ್ದ. ಇಂಥದ್ದೊಂದು ಘಟನೆ ಇಡೀ ಜಿಲ್ಲೆಯನ್ನೇ ಅಚ್ಚರಿ ಮೂಡಿಸ್ಬಿಟ್ಟಿತ್ತು. ಮನನೊಂದಂಥ ಆಟೋ ಚಾಲಕ ಪೆಟ್ರೋಲ್ನ ಬಳಸಿ ತನ್ನ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡಿಕೊಳ್ಳಲು ಮುಂದಾಗಬಿಟ್ಟಿದ್ದ. ಐನೂರು ರೂಪಾಯಿ ಆತನ ಒಂದು ದಿನದ ಹೊಟ್ಟೆಪಾಡಿನ ಕಾಸು. ಮೂವತ್ತೈದು ವರ್ಷದ ಆಟೋ ರಿಕ್ಷಾ ಚಾಲಕ ಮಾಳಪ್ಪನಹಟ್ಟಿ ತಿಪ್ಪೇಸ್ವಾಮಿ ಅನ್ನೋ ವ್ಯಕ್ತಿ ಶನಿವಾರ ರಾತ್ರಿ ಇಂಥದ್ದೊಂದು ಕೆಟ್ಟ ನಿರ್ಧಾರಕ್ಕೆ ಮುಂದಾಗಿದ್ರು. ಈ ಘಟನೆಯನ್ನು ಖಂಡಿಸಿ ಚಿತ್ರದುರ್ಗದ ಆಟೋ ಚಾಲಕರ ಹಾಗೂ ಮಾಲೀಕರ ಒಕ್ಕೂಟದಿಂದ ಭಾನುವಾರ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪೊಲೀಸರು ಆಟೋ ಡ್ರೈವರ್ಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ, ಕೆಟ್ಟ ಪದ ಬಳಕೆ ಮಾಡಿದ್ರು ಅನ್ನೋದು ಹೋರಾಟಗಾರರ ಆರೋಪವಾಗಿತ್ತು. ಆದರೆ ತನ್ನ ಸ್ವಂತ ಮೊಬೈಲ್ನೇ ಬಳಸಿ ತಿಪ್ಪೇಸ್ವಾಮಿ ವಿಡಿಯೋ ಕೂಡ ಮಾಡಿಕೊಂಡಿದ್ದ. ಆದರೆ ಆ ವಿಡಿಯೋದಲ್ಲಿ ಒಂದಿಷ್ಟು ಅಚ್ಚರಿ ಆಘಾತಕಾರಿಯಾದಂಥ ದೃಶ್ಯಗಳು ಕೂಡ ಗಮನಕ್ಕೆ ಬಂದಿದ್ದಾವೆ. ಜನರು ಈಗ ಪೊಲೀಸ್ನವರ ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾರೆ, ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಜನರ ಮತ್ತು ಪೊಲೀಸರ ಸಂಬಂಧಗಳು ಹೇಗೆ ಹಳಸಿವೆ ಅನ್ನೋದು ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ನಾನು ನಿಮ್ಮ ರಾಕೇಶ್ ಆರುಂಡಿ. ಕಂಪ್ಲೀಟ್ ಆಗಿ ಈ ವಿಡಿಯೋವನ್ನು ನೋಡಿ. ಸ್ನೇಹಿತರೆ, ಪೊಲೀಸರು ದಬ್ಬಾಳಿಕೆಯಿಂದ ಆತನ ಆಟೋವನ್ನು, ತಿಪ್ಪೇಸ್ವಾಮಿಯ ಆಟೋವನ್ನು ವಶಕ್ಕೆ ಪಡೆದಿದ್ದಲ್ಲದೆ ಫೈನ್ ಕೂಡ ಹಾಕಿಬಿಟ್ರು. ಇದರಿಂದ ಮನನೊಂದಂತಹ ಆಟೋ ಚಾಲಕ ಮಾಳಪ್ಪನಹಟ್ಟಿ ತಿಪ್ಪೇಸ್ವಾಮಿ ತನ್ನ ಆತ್ಮಗೌರವಕ್ಕೆ ಧಕ್ಕೆ ಉಂಟಾದ ಕಾರಣ ನೋವು ತಾಳಲಾರದೆ ನೂರಾರು ಜನಗಳ ಮಧ್ಯೆ ನಿಂತ್ಕೊಳ್ತಾರೆ. ಪೊಲೀಸರ ಸಮ್ಮುಖದಲ್ಲೇ ಬೆಂಕಿಗೆ ಅಗ್ನಿಸ್ಪರ್ಶವನ್ನು ಮಾಡಿಕೊಂಡು ಪ್ರಾಣವನ್ನೇ ಕಳೆದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಸ್ನೇಹಿತರೆ, ಆ ಆಟೋ ಚಾಲಕ ಬಿಟ್ಟಂಥ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ರಿ, ಪೊಲೀಸರ ದುರ್ವರ್ತನೆಯೂ ಕೂಡ ಅಲ್ಲಿ ಕಾಣ ಸಿಗ್ತಾ ಇರೋದು. ಎಲ್ಲೋ ಒಂದು ಕಡೆ ಅವರು ಈ ಪರಿಸ್ಥಿತಿಗಳನ್ನು ನಿಭಾಯಿಸುವಲ್ಲಿ ಎಲ್ಲೋ ಎಡವುತ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಫೈನ್ ಆಗಿರ್ಬೋದು, ತಪ್ಪಿತಸ್ಥರನ್ನ ಶಿಕ್ಷೆ ಕೊಡಿಸೋದಾಗಿರ್ಬೋದು, ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಾಗಿರ್ಬೋದು, ಎಲ್ಲವೂ ಕೂಡ ಸ್ವಾಗತಾರ್ಹ. ಆದರೆ ಸಾರ್ವಜನಿಕರ ಸಮ್ಮುಖದಲ್ಲಿ ಆ ರೀತಿಯಾಗಿ ಮಿತಿ ಮೀರಿದಂಥ ವರ್ತನೆ ಇದೆಯಲ್ಲ, ಅದು ಯಾರೂ ಕೂಡ ಸ್ವಾಗತ ಮಾಡ್ತಕ್ಕದ್ದಲ್ಲ. ಸದ್ಯ ಈಗ ನೋಡಿ, ಆತ ಎಲ್ಲಾದರೂ ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಟ್ಟಿದ್ರೆ ಅವರ ಕುಟುಂಬ, ಒಬ್ಬ ಆಟೋ ಡ್ರೈವರ್ನ ದಿನದ ಸಂಬಳ ಎಷ್ಟಿರುತ್ತೆ ಅನ್ನೋದು ಆಟೋ ಡ್ರೈವರ್ಗಳಿಗೆ ಮಾತ್ರ ಗೊತ್ತಿರುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಉಚಿತ ಬಸ್ ವ್ಯವಸ್ಥೆಗಳು ಬಂದ ನಂತರವೂ ಅವರ ಪಾಡು ಹೇಳತೀರದಾಗಬಿಟ್ಟಿದೆ. ಈಗ ಆ ಚಾಲಕನ ಸ್ಥಿತಿ ಗಂಭೀರವಾಗಿದೆ, ಆಸ್ಪತ್ರೆಯಲ್ಲಿದ್ದಾನೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಾವುಗಳು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧವಾಗಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಒಂದು ಕಡೆ ಪ್ರತಿಭಟನಾಕಾರರು ಎ ಡಿ ಸಿಗೆ, ಎ ಎಸ್ ಪಿ ಅವರಿಗೆ ಮನವಿ ಕೊಟ್ಟು ಹೋರಾಟವನ್ನು ಕೂಡ ಮಾಡಿಬಿಟ್ರು. ಇದೊಂದು ದೊಡ್ಡ ಪಾಠವಾಗುತ್ತೆ. ಸದ್ಯದ ಮಟ್ಟಿಗೆ ಆಟೋ ರಿಕ್ಷಾ ಚಾಲಕರ ಪರಿಸ್ಥಿತಿ ಹೇಗಿದೆ, ಮುಂದಿನ ಪರಿಹಾರಗಳೇನು, ಕ್ರಮಗಳೇನು ಅನ್ನೋ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಆಲೋಚನೆ ಮಾಡಬೇಕಾಗತ್ತೆ. ನೋಡಿ, ಚಿಕಿತ್ಸೆ ಪಡೀತಾ ಇರ್ತಕ್ಕಂಥ ಆಟೋ ರಿಕ್ಷಾ ಚಾಲಕನಿಗೆ ಉತ್ತಮ ಚಿಕಿತ್ಸೆ ಕೊಡಬೇಕು. ಅವನ ಜೀವನದ ಉದ್ದೇಶಕ್ಕೋಸ್ಕರವಾಗಿ ಸರ್ಕಾರದಿಂದ ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡಬೇಕು, ತಪ್ಪಿತಸ್ಥ ಅಧಿಕಾರಿಯನ್ನು ಕರ್ತವ್ಯದಿಂದ ವಜಾಗೊಳಿಸಬೇಕು ಅನ್ನೋ ಆದೇಶವನ್ನು ಹೊರಡಿಸಬೇಕು ಅಂತ ಹೇಳಿ ಜಿಲ್ಲೆಯಲ್ಲಿ ಆಟೋ ರಿಕ್ಷಾ ಚಾಲಕರ ಮೇಲೆ ಪೊಲೀಸರು ನಡ್ತಾ ನಡೆಸ್ತಾ ಇರ್ತಕ್ಕಂಥ ದೌರ್ಜನ್ಯಕ್ಕೆ ಕಡಿವಾಣ ಹಾಕಬೇಕು. ಎಲ್ಲ ಬೇಡಿಕೆ ಬಗೆಹರಿಸದೇ ಇದ್ದರೆ ಆಟೋ ರಿಕ್ಷಾ ಚಾಲಕರು ಮಾಲೀಕರ ಸಂಘದಿಂದ ದೊಡ್ಡ ಹೋರಾಟ ನಡೆಸ್ತೀವಿ ಅಂತ ಹೇಳಿ ನೂರಾರು ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಒಂದು ಕಡೆ ಅವ್ರ ಕುಟುಂಬದವರ ನೋವು, ನನ್ನ ಗಂಡ ಹೆಚ್ಚು ಆಟೋ ಬಾಡಿಗೆ ಓಡಿಸಲ್ಲ, ಬಾಡಿಗೆಗೆ ಹೋದರೆ ನಾಲ್ಕೈದು ನೂರು ರೂಪಾಯಿ ಬಾಡಿಗೆ ಸಿಕ್ಕರೆ ಸಾಕು ಮನೆಗೆ ಬರ್ದು ಬರ್ತಾರೆ, ಮನೆಗೆ ಬಂದಾಗ ಹಣ ಕೇಳಿದಾಗ ಆಟೋ ಹಿಡಿದ್ಕೊಂಡು ಮತ್ತೆ ವಾಪಸ್ ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲ ಹಣ ಏನಾದರೂ ಉಳಿಸಿದ್ರಾ ಅಂದರೆ ಇಲ್ಲ ದಂಡ ಕಟ್ಟಿ ಬಂದಿದ್ದೀನಿ ಅಂತ ಹೇಳ್ತಾಯಿದ್ರು. ಇವತ್ತು ಯಾರೋ ಫೈನ್ ಹಾಕಿದ್ರು, ಇವತ್ತು ಆ ಪೊಲೀಸ್ ಫೈನ್ ಹಾಕಿದ್ರು, ಈ ರೀತಿಯಾಗಿ ಹಣವೇ ಉಳಿಲಿಲ್ಲ ಅನ್ನೋ ರೀತಿಯಾಗಿ ಅವರು ಉತ್ತರ ಕೊಡ್ತಾ ಇದ್ರಂತ ಅವ್ರ ಕುಟುಂಬದವರು ಅಳಲು. ಈ ತಿಂಗಳಲ್ಲಿ ನಾಲ್ಕೈದು ಬಾರಿ ಇದೇ ರೀತಿಯಾಗಿ ಪೊಲೀಸ್ನವ್ರಿಗೆ ಫೈನ್ ಕಟ್ಟಿ ಬಂದುಬಿಟ್ಟಿದ್ದಾರೆ. ನಮಗಿಬ್ಬರು ಮಕ್ಕಳು, ನಮಗೆ ನ್ಯಾಯ ಕೊಡಿಸಿ ಅಂತ ಅವರ ಪತ್ನಿ, ಆಟೋ ರಿಕ್ಷಾ ಚಾಲಕ ತಿಪ್ಪೇಸ್ವಾಮಿ ಅವರ ಪತ್ನಿ ನೋವನ್ನು ಹಂಚ್ಕೊಳ್ತಾ ಇದ್ರು. ಆದರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಘಟನೆಯ ಸಂಬಂಧವಾಗಿ ಪ್ರೆಸ್ ಮೀಟ್ ಮಾಡ್ತಾರೆ. ಅವ್ರು ಕೊಟ್ಟಂಥ ರಿಯಾಕ್ಷನ್ನೇ ಬೇರೆ. ಟ್ರಾಫಿಕ್ ಪೊಲೀಸ್ನವರು ಕರ್ತವ್ಯದಲ್ಲಿದ್ದಾಗ ಈ ಆಟೋ ಚಾಲಕ ತಿಪ್ಪೇಸ್ವಾಮಿ ನಿಯಮ ಮೀರಿ ಚಾಲನೆ ಮಾಡ್ತಾ ಇದ್ದ, ಕುಡಿದು ಆಟೋ ಚಾಲನೆ ಮಾಡ್ತಾ ಇದ್ದ. ಅದನ್ನು ಗಮನಿಸಿದ್ರು ಪೊಲೀಸ್ನವರು. ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸನ್ನು ಹಾಕ್ಲಿಕ್ಕೆ ಮುಂದಾದರು. ಎ ಎಸ್ ಪಿ ಕಡೆಯಿಂದ ಪ್ರಕರಣ ತನಿಖೆ ಮಾಡಿ ಪೊಲೀಸರ ತಪ್ಪೇನಾದರೂ ಕಂಡು ಬಂದರೆ ಕ್ರಮ ತೆಗೆದುಕೊಳ್ತೀವಿ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಭಂಡಾರವರು ರಿಯಾಕ್ಟ್ ಮಾಡ್ತಾರೆ. ಅದಾದಮೇಲೆ ಮತ್ತೊಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಆ ಆಟೋ ಚಾಲಕ ತಿಪ್ಪೇಸ್ವಾಮಿ ಆಟೋ ಬಿಟ್ಟು ಆರಂಭದಲ್ಲಿ ಅಲ್ಲಿಂದ ಓಡ್ ಹೋಗ್ತಾನೆ. ಒಂದು ಗಂಟೆ ಬಳಿಕ ಗಾಂಧಿ ವೃತ್ತಕ್ಕೆ ಬಂದು ಪೆಟ್ರೋಲ್ನ ಸುರ್ಕೊಂಡು ಈ ರೀತಿಯಾಗಿ ನಿರ್ಧಾರ, ಕೆಟ್ಟ ನಿರ್ಧಾರಕ್ಕೆ ಮುಂದಾಗ್ತಾನೆ. ಈಗಾಗಲೇ ಘಟನೆಯಲ್ಲಿ ಶೇಕಡ ಐವತ್ತರಷ್ಟು ದೇಹಕ್ಕೆ ಸುಟ್ಟು ಗಾಯಗಳಾಗ್ಬಿಟ್ಟಿದ್ದಾವೆ. ಆತ ಇನ್ನೂ ಕೂಡ ಚೇತರಿಸ್ಕೊಳ್ಬೇಕು. ಆದರೆ ಚಿತ್ರದುರ್ಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ದಾವಣಗೆರೆ ಎಸ್ ಎಸ್ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ದೀವಿ ಅಂತ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದಿಷ್ಟು ರಿಯಾಕ್ಷನನ್ನು ಕೊಟ್ಟರು. ಆದರೆ ಗಾಂಧಿ ವೃತ್ತದಲ್ಲಿ ಆತ ಆ ಪೆಟ್ರೋಲನ್ನು ಸುರ್ಕೊಳ್ಳೋವರೆಗೂ ಕೂಡ ಯಾರು ಯಾಕೆ ತಡೀಲಿಲ್ಲ?
ಜೊತೆಗೆ ಈ ಥರದ ಅಗ್ನಿಸ್ಪರ್ಶ ಮಾಡ್ಕೊಳ್ಳಿಕ್ಕೆ ಮುಂದಾಗ ಯಾರು ಕೂಡ ತುರ್ತಾಗಿ ರಕ್ಷಣೆ ಮಾಡಲಿಲ್ಲ, ಅಲ್ಲೂ ಕೂಡ ಪೊಲೀಸರನ್ನ ಹೆದರ್ಸ್ಲಿಕ್ಕೆ ಹೋಗಿಬಿಟ್ಟ, ಹಾಗಾಗಿ ಈ ರೀತಿ ಆಗಿದೆ ಅನ್ನೋದು ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾತು. ಇನ್ನು ಸ್ನೇಹಿತರೆ, ಆಟೋ ಚಾಲಕರ ಸಂಕಷ್ಟಗಳ ವಿಚಾರಕ್ಕೆ ಬಂದರೂ ನೂರಾರು ಸಂಕಷ್ಟಗಳಿದಾವೆ. ಕೆಲವು ಆಟೋ ಚಾಲಕರ ಪ್ರಯಾಣಿಕರನ್ನ ನೀವು ಹೋಗಿ ಪ್ರಶ್ನೆ ಮಾಡಿದ್ರೆ ನಾವೊಂದು ಅರ್ಥ ಮಾಡ್ಕೊಳ್ಬೇಕು, ಅವ್ರಿಗೂ ಒಂದು ಬದುಕಿದೆ ಅನ್ನೋದನ್ನು. ಚಿತ್ರದುರ್ಗದ ಆಟೋ ಚಾಲಕರು ಹೊಸ ಪರ್ಮಿಟ್ಗಳ ಹೆಚ್ಚಳ ಆಗ್ತಾ ಇರೋದು, ಪ್ರಯಾಣಿಕರ ಕೊರತೆ ಆಗ್ತಾ ಇರೋದು, ಪೊಲೀಸರು ಪದೇ ಪದೇ ದಂಡಾಸ್ತ್ರವನ್ನು ಪ್ರಯೋಗ ಮಾಡೋದ್ರಿಂದ ಸಂಕಷ್ಟದಲ್ಲಿದ್ದೀವಿ. ಸ್ವಂತ ಮನೆ, ಆಟೋ ಇಲ್ಲದೆ ಬಾಡಿಗೆ ಮನೆಯಲ್ಲಿ ಜೀವನ ನಡೆಸ್ತಾ ಇದ್ದೀವಿ. ನಿಲುಗಡೆಗೆ ಆಟೋ ನಿಲ್ಲಿಸ್ಲಿಕ್ಕೂ ಕೂಡ ಸೂಕ್ತ ಸ್ಥಳಾವಕಾಶವೂ ಇಲ್ಲದೆ ಪರದಾಡ್ತಾ ಇದ್ದೀವಿ ಅಂತ ಅವ್ರು ರಿಯಾಕ್ಟ್ ಮಾಡ್ತಾಯಿದ್ರು. ಒಂದು ಕಡೆ ಈಗಿರ್ತಕ್ಕಂಥ ಪ್ರಯಾಣಿಕರ ಸಂಖ್ಯೆಗಿಂತಲೂ ಹೆಚ್ಚು ಆಟೋಗಳು ಹೆಚ್ಚಾಗಿವೆ. ಇದರಿಂದ ದುಡಿದ ದಿನ ದಿನಕ್ಕೂ ಕೂಡ ಹಣದ ಉಳಿತಾಯ ಕುಸಿತಾ ಇದೆ. ತಾಲೂಕು ಕೇಂದ್ರದ ಆಟೋಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಓಡಿಸ್ತಾರೆ, ಅವ್ರಿಗೂ ಪರ್ಮಿಟ್ ಇರೋದಿಲ್ಲ. ನಾಯಕನಹಟ್ಟಿ, ಚಳ್ಳಕೆರೆ, ಹಿರಿಯೂರು ಹೀಗೆ ಎಲ್ಲ ಕಡೆಯಿಂದ ಬಂದು ಇಲ್ಲೇ ಆಟೋ ಓಡಿಸ್ತಾರೆ. ಅಲ್ಲಿನವರು ಬಂದು ಇಲ್ಲಿ ಆಟೋ ಓಡಿಸೋ ಹಾಗಿಲ್ಲ. ಫೈನಾನ್ಸ್ನವ್ರು ಸೀಸ್ ಮಾಡಿರೋ ಆಟೋಗಳನ್ನು ಇಲ್ಲಿ ಬಾಡಿಗೆ ಓಡಿಸ್ಲಿಕ್ಕೆ ಕೊಡ್ತಾರೆ. ಅವುಗಳಿಗೆ ಪರ್ಮಿಟು ಇರೋದಿಲ್ಲ, ಲೈಸೆನ್ಸು ಇರೋದಿಲ್ಲ. ಪೊಲೀಸರು ಪ್ರತಿ ಗಾಡಿ insurance, D L permit check ಮಾಡಿದ್ರೆ ಯಾವ ಸಮಸ್ಯೆ ಇರೋದಿಲ್ಲ. ಪೊಲೀಸರು ಕೂಡ ನೂರು ರೂಪಾಯಿ ಇಸ್ಕೊಳ್ತಾರೆ, ವಾಪಸ್ ಬಿಟ್ಟು ಬಿಡ್ತಾರೆ ಅನ್ನೋ ಆರೋಪ ಅವ್ರು ಮಾಡ್ತಾ ಇರೋದು. ಸ್ವಂತ ಆಟೋಗಳೇನಾದರೂ ಇದ್ದರೆ ಬಹುತೇಕ ಎಲ್ಲ ಆಟೋಗಳು ಫೈನಾನ್ಸ್ ಲೋನ್ನಲ್ಲಿರ್ತವೆ. ಫೈನಾನ್ಸ್ ಕಂತು ಕಟ್ಟಬೇಕು, ಪೆಟ್ರೋಲು, ಒಂದು ಕಡೆ ಎಲ್ ಪಿ ಜಿ ಖರ್ಚು, ದಿನಕ್ಕೆ ಮುನ್ನೂರು ರೂಪಾಯಿ ಉಳಿದ್ರೆ ಹೆಚ್ಚೆಚ್ಚು ಮಕ್ಕಳ ಎಜುಕೇಷನ್ನು, ಜೀವನ ನಡೆಸೋದು ಹೇಗೆ, ಬಾಡಿಗೆ ಮನೆ ಕಟ್ಟಬೇಕು, ಇವೆಲ್ಲ ಆಟೋ ರಿಕ್ಷಾ ತೆಗೆದುಕೊಂಡು ಓಡಿಸೋರು ಗೋಳಂತೂ ಹೇಳತೀರದಾಗಿಬಿಟ್ಟಿದೆ. ನೋಡಿ, ಮೊದಲಿನಿಂದ ಆಟೋ ಓಡಿಸುತ್ತಾ ಬಂದವರಿಗೆ ಬೇರೆ ಕೆಲಸ ಮಾಡಲಿಕ್ಕೆ ಬೇರೆ ಆಪ್ಷನ್ಸ್ ಕೂಡ ಇರೋದಿಲ್ಲ. ಅವರಿಗೆ ಬೇರೆ ಕೆಲಸಗಳನ್ನು ಕೂಡ ಕಲ್ತಿರೋದ್ರಿಲ್ಲ. ಜೊತೆಗೆ ಒಟ್ಟಾರೆಯಾಗಿ ಈ ಥರದೊಂದು ಉದ್ಯೋಗ ಅಂಟ್ಕೊಂಡವ್ರಿಗೆ ಮತ್ತೆ ಬೇರೆ ಕಡೆ ಹೋಗಲಿಕ್ಕೆ ಹೆಚ್ಚು ಮನಸ್ಸು ಕೂಡ ಬರೋದಿಲ್ಲ. ಕಲ್ತಂಥ ವಿದ್ಯೆ, ಕಲ್ತಂಥ ವೃತ್ತಿ, ಹಾಗಾಗಿ ಇದನ್ನೇ ಮಾಡಬೇಕು ಅಂತ ಮುಂದೆ ಹಾಕಿಬಿಡ್ತಾರೆ. ನಾವು ದಿನಕ್ಕೆ ಮುನ್ನೂರು ರೂಪಾಯಿ ಉಳಿಸೋದು ಕಷ್ಟ ಅಂತ ಹೇಳಬೇಕಾದ್ರೆ ಈಗಿನ ಪರಿಸ್ಥಿತಿಯಲ್ಲಿ, ಈಗಿನ ಬೆಲೆ ಏರಿಕೆಗಳಲ್ಲಿ ಜೀವನ ಎಷ್ಟು ಕಷ್ಟ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಆದರೆ ಇನ್ನೊಂದು ವಿಷಯವನ್ನು ನಾನು ಹೇಳಲೇಬೇಕು. ಸಿ ಸಿ ಟಿ ವಿ ದೃಶ್ಯ, ಇದೇ ತಿಪ್ಪೇಸ್ವಾಮಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆತ ಈ ರೀತಿಯಾಗಿ ಪ್ರಾಣವನ್ನು ಕಳೆದುಕೊಳ್ಳಿಕ್ಕೆ ಮುಂದಾದಾಗ ಆ ಘಟನೆಗೆ ಸಂಬಂಧಿಸಿದ ಸಿ ಸಿ ಟಿ ವಿ ಮತ್ತು ಮೊಬೈಲ್ ವಿಡಿಯೋಗಳು ಒಂದು ಬಿಗ್ ಟ್ವಿಸ್ಟನ್ನು ಕೊಡ್ತಾ ಇರೋದು. ತಿಪ್ಪೇಸ್ವಾಮಿ ಯಾವಾಗ ಈ ರೀತಿಯಾದಂಥ ನಿರ್ಧಾರಕ್ಕೆ ಮುಂದಾಗ್ತಾನೋ ಅವನ ಪಕ್ಕದಲ್ಲೇ ನಿಂತಿದ್ದಂಥ ಒಬ್ಬ ಕಿಡಿಗೇಡಿ ಆತನಿಗೆಲ್ಲೋ ಈ ರೀತಿಯಾದಂಥ ಅಗ್ನಿಸ್ಪರ್ಶ ಮಾಡಿದ ಹಾಗೆ ಆ ವಿಡಿಯೋದಲ್ಲಿ ಕಾಣಸಿಗ್ತಾ ಇರೋದು. ಆ ಥರದ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ತಿಪ್ಪೇಸ್ವಾಮಿ ಆ ಥರ ನಿರ್ಧಾರ ಮಾಡಿರಲಿಲ್ವೋ ಏನೋ, ಇನ್ನೊಬ್ಬ ಬಂದು ಆ ರೀತಿಯಾಗಿ ಹೀಗೆ ಹಚ್ಚಿಬಿಟ್ಟಿದ್ದಾನೆ ಅನ್ನೋ ಮಾತುಗಳು ಚರ್ಚೆಗೆ ಕಾರಣವಾಗ್ತವೆ. ಸ್ನೇಹಿತರೆ, ಏನೇ ಹೇಳಿ ಒಟ್ಟಾರೆಯಾಗಿ ಈ ಘಟನೆ ಇದೆಯಲ್ಲ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಬೃಹತ್ ಚರ್ಚೆಗೆ ಕಾರಣವಾಗಿಬಿಟ್ಟಿದೆ. ಒಂದು ಕಡೆ ಹಿಡಿಶಾಪ ಹಾಕ್ತಾ ಇದ್ದಾರೆ ಪೊಲೀಸ್ನವ್ರಿಗೆ. ಪೊಲೀಸ್ನವರು ಈ ಕೇಸನ್ನು ಯಾವ ರೀತಿಯಾಗಿ ನಿಭಾಯಿಸಬೇಕು ಅನ್ನೋ ಗೊಂದಲದಲ್ಲೂ ಕೂಡ ಇದ್ದಾರೆ.
ಆಟೋ ಚಾಲಕರ ಅವರ ಬೇಡಿಕೆಗಳನ್ನು ಹೇಗೆ ಬಗೆಹರಿಸಬೇಕು ಅನ್ನೋ ಒಂದು ಚರ್ಚೆ ಕೂಡ ಶುರುವಾಗಿಬಿಟ್ಟಿದೆ. ಇನ್ನೊಂದು ಕಡೆ ಈ ಪೊಲೀಸ್ನವರ ದುರ್ವರ್ತನೆಗಳ ಬಗ್ಗೆಯೂ ಕೂಡ ಚರ್ಚೆ ಕೇಳಿ ಬರ್ತಾ ಇರೋದು. ಅವ್ರು ಹಾಕೋ ಫೈನ್ ಆಗಿರ್ಬೋದು, ಅವರು ತಡಿತಾ ಇರ್ತಕ್ಕಂಥ ವ್ಯಕ್ತಿಗಳು, ಜೊತೆಗೆ ಈ ರೀತಿಯಾಗಿ ಸಾರಾ ಸಗಟಾಗಿ ಲೈಸೆನ್ಸ್ ಇಲ್ದಿರೋ ವೆಹಿಕಲ್ಗಳಿಗೆ ಓಡಾಡಲಿಕ್ಕೆ ಬಿಡ್ತಾ ಇರೋದು, ಜೊತೆಗೆ ಈ ರೀತಿಯಾಗಿ ದರ್ಪದ ಮಾತುಗಳು, ದಬ್ಬಾಳಿಕೆಯ ಮಾತುಗಳು, ನಿಂದಿಸೋದು, ಪರ್ಸ್ನಲ್ ಅಟ್ಯಾಕ್ ಮಾಡೋದು ಪೊಲೀಸ್ನವರು, ಇವೆಲ್ಲವೂ ಕೂಡ ಪೊಲೀಸ್ನವರು ಮತ್ತು ಸಾರ್ವಜನಿಕರ ನಡುವಿನ ಸಂಬಂಧ ಹೇಗಿದೆ ಅನ್ನೋದನ್ನು ಮತ್ತೆ ಪ್ರಶ್ನೆ ಮಾಡುವಂತಾಗಬಿಟ್ಟಿದೆ. ಸ್ನೇಹಿತರೆ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕೂಡ ಖಂಡಿತವಾಗಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.